Aathmeeya Kannadiga, Aathmeeya Kannadiga.
ಸಿನಿಮಾದ ನಾಯಕ ನಟನಿಲ್ಲದೆ ಒಂದು ಬಹುನಿರೀಕ್ಷಿತ ಸಿನಿಮಾದ ಪ್ರಚಾರ ಆಗ್ತಿರೋದು ಇದೇ ಮೊದಲು ಎಂದೆನ್ನಬಹುದು. ಡೆವಿಲ್ ಸಿನಿಮಾದ ವಿತರಣೆಯ ಹಕ್ಕು ದಾಖಲೆ ಮಟ್ಟಕ್ಕೆ ಸೇಲ್ ಆಗೋ ಸಾಧ್ಯತೆ ಇದೆ. ಇದೇನಾದ್ರೂ ಡೀಲ್ ಆಯ್ತು ಅಂತ ಇಟ್ಕೊಳ್ಳಿ, ಸ್ಯಾಂಡಲ್ವುಡ್ ಮಟ್ಟಕ್ಕೆ ಒನ್ ಆಫ್ the record ಆಗುತ್ತದೆ. ಡೆವಿಲ್ ಸಿನಿಮಾಕ್ಕೆ ಓವರ್ ಆಲ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ಗೆ ಎಷ್ಟು ಆಫರ್ ಬಂದಿದೆ ಅಂತ ಯಾಮಾರ್ಸೋರು, ನಾಳೆ ಕೊಡ್ತೀವಿ ಅನ್ನೋರು, ಕಲೆಕ್ಷನ್ ಆಗ್ತಿಲ್ಲ ಅಂತ ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಹೇಳೋರು ನಮ್ಮ ಗಾಂಧಿನಗರದಲ್ಲಿ ಜಾಸ್ತಿ ಇದ್ದಾರೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
aathmeeyakannadiga ನಮಸ್ಕಾರ, ನಾನು ಶ್ರೀಧರ್ ಶಿವಮೊಗ್ಗ. ಇದು ಭಾರತೀಯ ಚಿತ್ರರಂಗದಲ್ಲಿ ತೀರಾ ಅಪರೂಪ ಅನ್ಸುತ್ತೆ. ಅದರಲ್ಲೂ ಸಿನಿಮಾದ ನಾಯಕ ನಟನಿಲ್ಲದೆ ಒಂದು ಬಹುನಿರೀಕ್ಷಿತ ಸಿನಿಮಾದ ಪ್ರಚಾರ ಆಗ್ತಿರೋದು ಇದೇ ಮೊದಲು ಎಂದೆನ್ನಬಹುದು. ಬಾಲಿವುಡ್ನಲ್ಲಿ ಸಂಜಯ್ ದತ್ತು ಜೈಲು ಹಕ್ಕಿಯಾಗಿದ್ದಾಗ ಕೆಲ ಸಿನಿಮಾಗಳು ರಿಲೀಸ್ ಆದ ಉದಾಹರಣೆ ಇದೆ. ಆದರೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಇದು ತೀರಾ ಅಪರೂಪ. ಭಾರೀ ದೊಡ್ಡ ಮಟ್ಟದಲ್ಲಿ ಡೈಹಾರ್ಡ್ ಫ್ಯಾನ್ಸ್ಗಳನ್ನ ಹೊಂದಿರುವ ನಟ ದರ್ಶನ್ ಅವರ ಕರಿಯರ್ನಲ್ಲಿ ಈಗ ಡೆವಿಲ್ ಸಿನಿಮಾ ಭಾರಿ ಪ್ರಮುಖ ಘಟ್ಟ. ಬಾಸ್, ನೀವು ವರಿ ಮಾಡಬೇಡಿ, ನಾವಿದ್ದೀವಿ. ಡೆವಿಲ್ ಸಿನಿಮಾದ ಪ್ರಚಾರದ ರಥವನ್ನ ನಾವುಗಳು ರಾಜಬೀದಿ ಉತ್ಸವನ್ನಾಗಿಸ್ತೇವೆ ಎಂದು ಡಿ ಸಮೂಹ ಶಪಥದ ಬಾವುಟವನ್ನು ಹಾರಿಸಿದೆ. ಇಂತಹ ಸಂದರ್ಭದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಡೆವಿಲ್ ಪಾಳ್ಯದಿಂದ ಹೊರಬಂದಿದೆ.
ಕಟ್ಟೌಟಂದ್ರೆ ನಾನಂತಾರೆ.
ಡೆವಿಲ್ ಸಿನಿಮಾದ ವಿತರಣೆಯ ಹಕ್ಕು ದಾಖಲೆ ಮಟ್ಟಕ್ಕೆ ಸೇಲಾಗೋ ಸಾಧ್ಯತೆ ಇದೆ. ನಿರ್ದೇಶಕ ಕಮ್ ನಿರ್ಮಾಪಕ ಪ್ರಕಾಶ್ ವೀರ್ ಅವರಿಗೆ ಡೆವಿಲ್ ವಿತರಣೆ ಹಕ್ಕಿಗಾಗಿ ದೊಡ್ಡ ಮಟ್ಟದ ಆಫರ್ ಬಂದಿದೆ ಅಂತೆ. ಇದೇನಾದ್ರೂ ಡೀಲ್ ಆಯ್ತು ಅಂತ ಇಟ್ಕೊಳ್ಳಿ, ಸ್ಯಾಂಡಲ್ವುಡ್ ಮಟ್ಟಕ್ಕೆ ಒನ್ ಆಫ್ the record ಆಗುತ್ತದೆ. ಮತ್ತೊಮ್ಮೆ ಡಿ ಬಾಸ್ ಖ್ಯಾತಿಯ ದರ್ಶನ್ ಸ್ಯಾಂಡಲ್ವುಡ್ನಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ ಎಂದೆನಿಸಿಕೊಳ್ತಾರೆ. ಹಾಗಾದ್ರೆ ಎಷ್ಟು ಕೋಟಿ ಬೆಲೆಗೆ ಓವರ್ ಆಲ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಆಫರ್ ಬಂದಿದೆ ಅನ್ನೋದನ್ನ ಹೇಳೋಕ್ಕೂ ಮೊದಲು ಒಂದಷ್ಟು ಇಂಟ್ರೆಸ್ಟಿಂಗ್ ಡೆವಿಲ್ ಒಳಗಿನ ವಿಚಾರವನ್ನ ಹೇಳಿ ಮುಗಿಸಿಬಿಡ್ತೀನಿ, ಕೇಳಿ aathmeeyakannadiga. Tarak ಸಿನಿಮಾದ ನಂತರ ಮಿಲನ ಸಿನಿಮಾ ಖ್ಯಾತಿಯ ಪ್ರಕಾಶ್ ವೀರ್ ಮತ್ತು ದಾಸ ದರ್ಶನ್ ಕಾಂಬಿನೇಷನ್ ಮೇಲೆ ನಿರೀಕ್ಷೆ ಇದೆ. ಇಂದ್ರಾ ಸಿನಿಮಾ ನೋಡಿದ್ರಲ್ಲ ನೀವು, ಇಂದ್ರಾ ಸಿನಿಮಾದ ನಂತರ Darshan double acting dual role ಮಾಡಿರೋದು ಕೂಡ ಕುತೂಹಲ ಕೆರಳಿಸಿದೆ. ಈ ಡೆವಿಲ್ ಸಿನಿಮಾದಲ್ಲಿ ಬಾಲಿವುಡ್ನ ಖಡಕ್ ವಿಲನ್ಗಳಲ್ಲೊಬ್ಬರಾದಂತಹ ಮಹೇಶ್ ಮಂಜ್ರೇಕರ್ ಫಸ್ಟ್ ಟೈಮ್ ಕನ್ನಡಕ್ಕೆ ಬಂದು ದಾಸನ ಎದುರು ಗುಟುರು ಹಾಕುತ್ತಿದ್ದಾರೆ. ಮಹೇಶ್ ಮಂಜ್ರೇಕರ್ ಜೊತೆಗೆ ನಮ್ಮ ಕನ್ನಡದ ಸ್ಟಾರ್ ಪೋಷಕ ನಟ ಅಚ್ಯುತ್ ಕುಮಾರ್ ಕೂಡ ಅದ್ಭುತ ಆಕ್ಟಿಂಗ್ ಮಾಡಿದ್ದಾರಂತೆ.
ಇನ್ನು ಮುದ್ದಾದ ಬೆಡಗಿ ರಚನಾ ರೈ ರಂಗು ಬಿರಂಗು ಹೆಂಗಿರಲಿದೆ ಅನ್ನೋದನ್ನ ಈಗಾಗಲೇ ನಾವು ಹಾಡಿನ ಮೂಲಕ ಜಲಕ್ ರೀತಿಯಲ್ಲಿ ತಿಳ್ಕೊಂಡಾಗಿದೆ.
ಒಂದೇ ಒಂದು ಸಲ ಸೋತು ಬಿಡನಿ.
ಡೆವಿಲ್ ಅನ್ನೋ commercial suspense thriller cinema overall 2 ಗಂಟೆ 36 ನಿಮಿಷ ಡ್ಯೂರೇಷನ್ ಇದೆ ಅಂತೆ. ದರ್ಶನ್ ಅಂತಹ ದೊಡ್ಡ ನಟರಿರುವ ಸಿನಿಮಾಗಳು ಇತ್ತೀಚಿನ ದಿನಗಳಲ್ಲಿ 100ರಿಂದ 125 ದಿನ ಶೂಟಿಂಗ್ ಆಗಿಬಿಡುತ್ತೆ. ಆದರೆ ತಾನು ಒಂದು ಪ್ರಕರಣದೊಳಗೆ ಸಿಲುಕಿಕೊಂಡಿರೋದ್ರಿಂದ ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕನಿಗೆ ತೊಂದರೆ ಆಗಬಾರ್ದು ಅನ್ನೋ ವಿಚಾರವನ್ನು ಮನಗಂಡು ದರ್ಶನ್ ಅವರು 80 ದಿನದಲ್ಲಿ ಡೆವಿಲ್ ಸಿನಿಮಾದ ಶೂಟಿಂಗನ್ನು ಮುಗಿಸಿಕೊಟ್ಟಿದ್ದಾರಂತೆ. ಲಾಸ್ಟ್ ಟೈಮ್ ಬೇಲ್ ಮೇಲೆ ಹೊರ ಬರ್ತಾರಲ್ಲ ದರ್ಶನ್ ಅವರು, ಆಗ ದಿನಕ್ಕೆ 18 ಗಂಟೆಗಳ ಕಾಲ ಸಿನಿಮಾ ಶೂಟಿಂಗ್ ಸೆಟ್ನಲ್ಲೇ ಕಾಲ ಕಳೆದು ಶೂಟಿಂಗ್ ಮುಗಿಸ್ಕೊಟ್ಟಿದ್ದಾರೆ. ಹಿಂಗಾಗಿಯೇ ಅವ್ರಿಗೆ ವಿಪರೀತ ಬೆನ್ನು ನೋವು ಕಾಣಿಸ್ಕೊಂಡಿರ್ಬೋದು ಅನ್ನೋದು ನನ್ನ ಊಹೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ನಟ ದರ್ಶನ್ ತಾನು ತೆಗೆದುಕೊಳ್ಳುವ ಸಂಭಾವನೆಯಲ್ಲಿ ಕೊಂಚ ಕಡಿಮೆ ಮಾಡಿಕೊಂಡು ನಿರ್ದೇಶಕ ಕಮ್ ನಿರ್ಮಾಪಕ ಪ್ರಕಾಶ್ ವೀರರಿಗೆ ಸಹಕಾರ ಮಾಡಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ದರ್ಶನ್ ವಿಚಾರಣಾ ಕೈದಿಯಾಗಿರೋದ್ರಿಂದ ಈ ಸಿನಿಮಾದ ಪ್ರಚಾರದ ರಾಯಭಾರಿಯನ್ನ ದರ್ಶನ್ ಅವರ ಸಹೋದರ ದಿನಕರ್ ತೂಗುದೀಪ್ ಅವರು ವಹಿಸಿಕೊಳ್ಳುವ ಸಾಧ್ಯತೆ ಇದೆ. ಇವರಿಗೆ ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಸಾಥ್ ನೀಡ್ತಿದ್ದಾರೆ ಅನ್ನೋದು ಸುದ್ದಿ ಇದೆ. ಯಾರೇ ಬರಲಿ ಬರದೇ ಇರಲಿ, ದಾಸನ ಅಭಿಮಾನಿ ಗಣ ತನ್ನ ಪಾಡಿಗೆ ತಾವು ಪ್ರಚಾರದ ರಥವನ್ನ ಕಟ್ಟಿ ನಿಲ್ಲಿಸಿದ್ದಾರೆ. ಡಿಸೆಂಬರ್ 12ನೇ ತಾರೀಕು ಸದ್ದು ಮಾಡೋದಂತೂ ಕನ್ಫರ್ಮ್.
ನಮ್ಮವ್ರೇನೆ ನಂಗೆ ಬಾಸು, ನಾನು ಬದುಕೋ ಪಾದ ಪ್ಯಾನ್ಸು, ದಾಸ ಆದ್ರೆ ದಾಸ ನಾನು ದೋಸ್ತಿ ನಿಭಾಯಿಸು.
ಈಗ ಕೇಳಿ ಡೆವಿಲ್ ಸಿನಿಮಾಕ್ಕೆ ಓವರ್ ಆಲ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ಗೆ ಎಷ್ಟು ಆಫರ್ ಬಂದಿದೆ ಅಂತ. ಕೆಲ ಸಿನಿಮಾ ತಂಡಗಳು ವಿತರಣೆಯಲ್ಲಿ ಪಂಟರ್ಗಳಾಗಿರುವ ಕೆಲ ಡಿಸ್ಟ್ರಿಬ್ಯೂಟರ್ಗಳನ್ನ ಇಟ್ಕೊಂಡು ಸಿನಿಮಾ ಹಂಚಿಕೆ ಮಾಡ್ತಾರೆ. ಇನ್ ಕೆಲವರು ಓವರ್ ಆಲ್ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಅನ್ನ ಒಬ್ರಿಗೆ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಯಾವ ದಾರಿಲಿ ಹೋದ್ರೂ ವಿತರಣೆಯ ವಿಚಾರದಲ್ಲಿ ಕಲ್ಲು ಮುಳ್ಳು ತಪ್ಪಿದ್ದಲ್ಲ. ಯಾಮಾರ್ಸೋರು, ನಾಳೆ ಕೊಡ್ತೀವಿ ಅನ್ನೋರು, ಕಲೆಕ್ಷನ್ ಆಗ್ತಿಲ್ಲ ಅಂತ ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಹೇಳೋರು ನಮ್ಮ ಗಾಂಧಿನಗರದಲ್ಲಿ ಜಾಸ್ತಿ ಇದ್ದಾರೆ. ಹಿಂಗಾಗಿ ಎಚ್ಚರಿಕೆ ಹೆಜ್ಜೆಯನ್ನು ಇಡಲು ಪ್ರಕಾಶ್ ವೀರ್ ಪ್ಲಾನ್ ಮಾಡ್ತಾ ಇದ್ದಾರೆ. ಅಳೆದು ತೂಗಿ ಯಾರು ಬೆಸ್ಟು ಯಾರು ವರ್ಸ್ಟು ಅಂತ ಡಿಸೈಡ್ ಮಾಡ್ತಾ ಇದ್ದಾರಂತೆ. ಓವರ್ ಆಲ್ ಆಗಿ ವಿಶಾಲ ಕರ್ನಾಟಕಕ್ಕೆ ಡೆವಿಲ್ ಸಿನಿಮಾದ ವಿತರಣೆ ಹಕ್ಕನ್ನ 25ರಿಂದ 35 ಕೋಟಿ ತನಕ ಆಫರ್ ಬಂದಿದೆ ಅಂತ. ಯಾರ ತೆಕ್ಕೆಗೆ ಡಿ ಬಾಸ್ ಡೆವಿಲ್ ಹೋಗುತ್ತದೋ ಕಾದ್ ನೋಡ್ಬೇಕು. ಇದು ಡೆವಿಲ್ ಸಮಾಚಾರ. ಡಿಸೆಂಬರ್ 12ಕ್ಕೆ ಡೆವಿಲ್ ಸಿನಿಮಾ ಸದ್ದು ಮಾಡೋದಂತೂ ಕನ್ಫರ್ಮ್. ಏನ್ ಹೇಳ್ತೀರಾ?